ಹೆಲ್ಲೋ ಇನ್ಸ್ಟಾ ಫ್ಯಾಮಿಲಿ, ಇವತ್ತು ನಾನು ನಿಮ್ಗೆ ನಸ್ಲಾಪುರ ಗ್ರಾಮದಾಗಿರುವಂಥ ಕುರುಬರ್ ಗಲ್ಲಿಚ ರಾಜನ್ ತೋರ್ಸಕ್ಕೆ ಹೊಂಟೇನ್ರಿ. ಬರ್ರಿ ನೋಡುನೂರಿ ಹೆಂಗೈತೆ ಅಂತ. Hi, hello Insta family, welcome back to my mini vlog. ನಾನು ನಿಮ್ಮ ರಾಯಣ್ಣನ ಹುಡುಗಿ ರಂಜನಾ ಮಾತಾಡತ್ತೇನೆ ರೀ. ಇಲ್ಲಿ ನೋಡ್ರಿ, ನಮ್ಮ ರಾಯನ್ ಫೋಟೋ ಟ್ಯಾಕ್ಟರ್ ಮ್ಯಾಗ ಹಾಕ್ಯಾರಿ. ನೀವೇನಾದ್ರೂ ರಾಯನ್ ಅಭಿಮಾನಿ ಆಗಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಜೈ ರಾಯಣ್ಣ ಅಂತ ಕಮೆಂಟ್ ಮಾಡ್ರಿ. ಇಲ್ಲೇನು ಕಾಣತೈತ್ರಲ್ಲ, ಇದ ನೋಡ್ರಿ ನಸ್ಲಾಪುರ ಗ್ರಾಮದ ಗ್ರಾಮ ದೇವತೆ ಶ್ರೀ ಹೊನ್ನಮ್ಮ ದೇವಿ ದೇವಸ್ಥಾನ ರೀ. ಅದ್ರ ಬಾಜುನ ಐತ್ರಿ ಶ್ರೀ ಬೀರಪ್ಪ ಮುತ್ಯನ ಗುಡಿ ರೀ. ಇವೆರಡೂ ದೇವಸ್ಥಾನದ ಬಗ್ಗೆ ನೆಕ್ಸ್ಟ್ ವ್ಲಾಗ್ದಾಗ ನಾ ವಿಡಿಯೋ ಮಾಡಿ ಹಾಕಿರ್ತೇನೆ ರೀ. ಪ್ಲೀಸ್ ದಯವಿಟ್ಟು ತಪ್ಪದೆ ನೋಡ್ರಿ. ಬರ್ರಿ ದೇವರು, ನಮ್ಮ ಕುರುಬರ ಗಲ್ಲಿಚ ರಾಜನ್ ತೋರಿಸ್ತೇನೆ ರೀ. ಇಲ್ಲೇನು ಕುಂತಾರಲ್ಲ ಇವ್ರ ನೋಡ್ರಿಪ್ಪ ಕುರುಬರ ಗಲೀಚ ರಾಜ. ನಿಮಗೇನಾದ್ರೂ ಈ ರಾಜ ಇಷ್ಟ ಆಗಿರ ಕಮೆಂಟ್ ಬಾಕ್ಸ್ ಒಳಗೆ ಜೈ ಕುರುಬರ ಗಲೀಚ ರಾಜ ಅಂತ ಕಮೆಂಟ್ ಮಾಡ್ರಿ. ಕುರುಬರ ಗಲೀಚ ರಾಜ ನೋಡಿ ಒಂದು ಕತಿ ನೆನಪಾಯ್ತ್ರಿ ನಂಗೆ. ಹಿಂಗೆ ಒಬ್ಬ ವ್ಯಕ್ತಿ ಇದ್ದವ ಗಣಪತಿ ಕೇಳ್ತಾನಂತ ರೀ, ನೀ 4 ದಿನ ಇರ್ತಿ ಖರೆ, ಇಷ್ಟಂಗೆ ಏನು ಖುಷಿಯಾಗಿರ್ತಿ ಅಂತೇಳಿ ಕೇಳ್ತಾತಾರೆ. ಅವಾಗ ಗಣಪತಿ ಹೇಳ್ತಾತಾರೆ, ನಾನು 4 ದಿನ ಇರ್ತೇನೆ ಖರೆ, ಇಷ್ಟು ಖುಷಿಯಾಗಿರ್ತೇನೆ, ಯಾಕಂದ್ರೆ ನನ್ನ ಹೊತ್ತು ಮೆರವಣಿಗೆ ಮಾಡ್ಕೋತ ಯಾರು ತಂದಿರ್ತಾರಲ್ಲ ಅವರ ಒಂದಿನ ನನ್ನ ಹೊತ್ತು ಮೆರವಣಿಗೆ ಮಾಡ್ಕೋತ ಎತ್ತಿ ಒಗಿತಾರ ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತಿ, ಅದಕ್ಕಾಗಿ ನಾ ಇಷ್ಟು ಖುಷಿಯಾಗಿರ್ತೇನೆ ಅಂತ ಹೇಳ್ತಾತ. ಈ ಕತಿ ನೀತಿ ಏನಂದ್ರೆ, ಯಾರು ನಮ್ಮನ್ನು ಹೊತ್ತು ಮೆರೆಸ್ತಾರಲ್ಲ ಅವರ ಒಂದಿನ ನಮ್ಮನ್ನು ಎತ್ತಿ ಒಗಿತಾರ ಅನ್ನೋದು ನಂಗೆ ಕನ್ಫರ್ಮ್ ಆಯ್ತು ರೀ. ಇಲ್ಲೇನು ಕಾಣತಿತ್ತಿಲ್ಲ, ಇದ ನೋಡ್ರಿ ನಸ್ಲಾಪುರ ಗ್ರಾಮದ ರಾಯನ ಸರ್ಕಲ್ ರೊತ್ತ ರೀ. ರಾಯನ ಸರ್ಕಲ್ಗೆ ಒಂಜರ ವಿಡಿಯೋ ಮಾಡ್ಕೊತ ನಾನು ನಡ್ದೀನಿ ರೀ ಬಸ್ ಸ್ಟಾಪಿಗೆ. ಜೂನಿಯರ್ಸ್ ಜೊತೆ ಒಂಜರ ವಿಡಿಯೋ ಮಾಡೀನಿ. ಅಷ್ಟರೊಳಗೆ ಜಮಖಂಡಿ ಬಸ್ ಬಂತು ನೋಡ್ರಿ. 20 ಲಕ್ಷ ಬಸ್ದಾಗ ಹತ್ತಿ ನಾವು ಹೊಂಟೂರಿ ರಾಯಬಾಗ್ ರೀ. ಸಿದ್ದರಾಮಯ್ಯ ಸರ್ ಮಾಡಿರೋಂಥ ಬಸ್ ಫ್ರೀ ಯೋಜನೆ ನನಗಂತೂ ಭಾಳ ಹೆಲ್ಪ್ ಆಗೈತೆ ರೀ. ಹಂಗೆ ಬಡವ್ರಿಗೆ ಕೂಡ ಭಾಳ ಹೆಲ್ಪ್ ಆಗೈತೆ ಅಂತ ಭಾವಿಸ್ತೇನೆ ರೀ. ಈ ವಿಡಿಯೋ ಮುಖಾಂತರ ಸಿದ್ದರಾಮಯ್ಯ ಸರ್ ಅವರಿಗೆ thank you ಹೇಳ್ತೇನೆ ರೀ. ಇದಾಗಿತ್ತು ರೀ ಇವತ್ತಿನ ವ್ಲಾಗ. ಮತ್ತೆ ಸಿಗುಣ್ರಿ ಮತ್ತೊಂದು ವ್ಲಾಗ್ದಾಗ. ಬಾಯ್.